ಹೆಂಗ್ ನೋಡಿದ್ರೇನದು?
ಗೋಡವರಿ ನಮ್ಮ ಇಲ್ಲಿ ಕೂತಿದ್ವಿ.
ಹಾಂ ಹಾಂ ಹಾಂ
ಆ ಕಪ್ಪ ಕಚ್ಚೋದು ಬಂದ್ಬಿಡ್ತೀವಿ ಅರ್ಕ ಸಾರ್ನಲ್ಲಿ.
ಹಾಂ
ಬಂದ ಅಡಿಗೆ ಅರ್ಧ ಗಂಟೆ ಹೋಗಿದ್ದು ಪುನಃ ಹಿಂದಕ್ಕೆ ಬಂದ್ಬಿಡ್ತು.
ಹಾಂ.
ಹಿಂದಕ್ಕೆ ಬಂದು ಕಪ್ಪನಿಗೆ ಬಿಟ್ಬಿಟ್ಟು ಒಳಗೆ ಹೊಂಟೋಯ್ತು. ಅದ್ರಲ್ಲಿ ಗೊತ್ತಾದ್ದೆ ಅಂದರೆ ಹಾಂ, ಒಳಗದಾನಿ.
ಇವಾಗ ಒಳಗಿದ್ ಹಾಂ ಒಳಗಿದ್ದಂದ್ರೆ ಇವಾಗ? ಹಾಂ ಹಾಂ, ಸರಿ ಸರಿ. ಯಾವ ಅಂತ ಗೊತ್ತೇನಾ?
ಏನಂದ್ರೆ ಕ್ಯಾರವ ಒಣಗ ಅದಪ್ಪ ಅದು.
ಹೌದಾ?
ಹಾಂ, ಉದ್ದಾಗಿತ್ತು.
ಯಾವ ಒಂದು ಇಟ್ಕೊಂಡಿರ್ತೇವೆ, ನಾಲ್ಕು ಕೊಡಬೇಕು.
ಯಾಕತ್ತೆ
ಹ್ಞೂ.
ಹೋಗು, ಇಲ್ಲಿ ಮಾಡು.
ಅದಿದೆಯಾ?
ಇದಂದ್ರೆ ಹ್ಞೂ, ಹೇಳ್ಬಾರ್ದು.
ಹ್ಮ್.
ಹಾಂ, ಕ್ಯಾರವ
ಹ್ಞೂ,
ನೋಡಿ
ಅದೇ ಅಲ್ಲ, ಅದೇ ಕೂತ್ವಲ್ಲ
ಏ ನಾಗರೊಳಗದ
ಎಂತ.
ಟೆನ್ಷನ್ ಮಾಡ್ಕೊಬೇಡ, ಬಾ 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 ಬಾ. ಏಯ್ ಬಾರ, ಸೈಡ್ ಬಾ, ಸೈಡ್ ಬಾ.
ಎಂತ ಅಂದ್ರೆ?
ಕ್ಯಾರ ಕ್ಯಾರ.
ಹಾಂ, ನೋಡ್ರಿ.
ಏಯ್ ಬಾ, ಆಯ್ತು ಸರಿ ಬಾ. ಯಾಕೆ ಕಡಿತದ ಇದು ಅನ್ಸುತ್ತೆ.
ಹ್ಞೂ,
ಕಡಿಯುತ್ತೆ ಕಡಿಯುತ್ತೆ.
ಆ ಕಡೆ ಎಲ್ಲ ಅದು ಬಾದಲ್ಲಿ ಇದಾವ.
ಕಡಿಯುತ್ತಣ್ಣ.
ಇದು ಕಡ್ದವ ಕೆರದು.
ಕಡ್ದದ ಒಳಗಲೆ ಒಳಗ ಹಾಕ್ಬೇಕು, ಮಿಷನ್ ಒಳಗಲೆ
ಹ್ಞೂ.
ಹಾಂ,
ಆ ಕಡಿತನ. ಬಾರ ಬಾರ, ಇರು ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ. ಏಯ್ ಏಯ್
ಅಲ್ಲಿ ಬಾದಲ್ಲಿ ಸರ್ ಅದಕ್ಕೆ.
ಇಲ್ಲಣ್ಣ, ಅದೆಲ್ಲ ಆರಲ್ಲ ಐತೆ, ಇಲ್ಲಿ ಬಿಡುತ್ತೆ ಹಂಗೆ.
ಹ್ಞೂ.
ಏಯ್, ಯಾಕೆ ಈ ಥರ ಆಡ್ತೀಯ ನೀನು? ಒಂದು ನಿಮಿಷ, ನಿಮಿಷ ಇರು. ಯಾಕೆ ಕೂಲ್ ಡೌನ್ ಇರು ಇರು, ಆಯ್ತು ಇರು ಸರಿ, ಇರು ಸರಿ.
ಬರ್ತಾರೆ ಹತ್ತು ನಿಮಿಷ ಕೂಲ್ ಡೌನ್ ಆಗ್ಬೇಕದು.
ಹ್ಞೂ, ನಾಚಿಕೆ ಸ್ವಭಾವ ಜಾಸ್ತಿ ಅದಕ್ಕೆ, ನಾಚಿಕೆ ಸ್ವಭಾವ ಜಾಸ್ತಿ.
ಹ್ಮ್
ಹಾಗೆ ಮಂಕಾಗೋದಂದರೆ
ಹ್ಮ್ ನಾವು ರೆಡಿ ಮಾಡ್ಬೇಕು,
ಹಾಂ, ಮಂಕ.
ಹಾಂ ನನಗೂ ಜಾಸ್ತಿ
ಕಡಿತದು ನಾವು ಇದು ಮಾಡ್ತಿರೋದು. ಏಯ್ ಇದು ಎಷ್ಟೊಂದು ಕೋಪ ಒಳ್ಳೇದಲ್ಲ.
ನೋಡಿ, ಹಾಳಾಗ್ಬಿಟ್ಟದೆ. ಇಷ್ಟಿಂದ ಬಾಕಲೇ ಕೂತ್ಕೊತಿದ್ದಿ, ಇವತ್ತು ಇಲ್ಲಿ ಗೋಡವರೆಗೆ ನಮ್ಮ ಕೂತ್ಕಂಡಿ.
ಹ್ಮ್ ಏಯ್ ನಮ್ಮಲ್ಲ
ಹ್ಞೂ
ಬಾರ ಬಾರ, ಆಯ್ತು ಬಾರ, ಯಾಕೆ ಕೋಪ ಬಾರ.
ತಲದಪ್ಪು ಸಣ್ಣ ಇದಕ್ಕೆ
ಇದು ಮೇಲು ಇದು ಗಂಡು ಇದು.
ಹಾಂ ಗಂಡ
ಹ್ಮ್
ಸಣ್ಣಾಗಿತ್ತು ಅದು.
ಎಂತ ಮಲ್ಲ ನೀನ್ ಕಡ್ದ.
ನೀನು ಇರ್ಬೇಕು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಒಳಗೆ ಹೋಗ್ಬೇಕು ಅಂತದ.
ಬಾರ ಬಾರ,
ಯಾಪಾಟಿ ಕಪ್ಪ ಯಾಪಾಟಿ ಇತ್ತು ಅಂದರೆ ತಗೊಂಡು ದೂರಕ್ಕೆ ಬಿಡ್ಬಿಡತ್ತಾಗ.
ಕಾಡ ಬಿಟ್ಬಿಡ್ತೀನಿ ನಾನು.
ದೊಡ್ಡ ಬಕೆಟ್ ಬೇಕಾ?
ಒಳಗ ಅಷ್ಟೇ ಸಾಕು.
ಯಾವ ನೀನು ಎತ್ಕೊಂಡೆ?
ನಾ ನೋಡಕ ಅಂತ
ಅಯ್ಯೋ,
ಮುನ್ನ ಅದೇ ಬಕೆಟ್ ಮುಗಿಸ್ತೀನಿ, ಏನೂ ಆಗಲ್ಲ.
ಎತ್ತಾಗ ಎತ್ತು ಮಡ್ಗೆ ನೀರ ಅತ್ತ
ಆ ಬಕೆಟ್ನ ಕೊಡಿ, ಆ ಬಕೆಟ್ನ ಕೊಡಿ, ಏನೂ ಆಗಲ್ಲ ಕೊಡಿ, ಏನೂ ಆಗಲ್ಲ.
ತೊಳ್ಕೊಳೋದು ಕೊಡಿ.
ಇರಿ ಇರಿ, ಒಂದು ನಿಮಿಷ ಇರಿ. ಏಯ್ ಏಯ್ ಏಯ್
ತಿಂದೆ ಅದು ಕಪ್ಪನು ಕಚ್ಕೊ ಬಂದಿರೋದು ನೀ ತಿಂದಿಯೇ.
ಇದು
ತಿನ್ನಕ ಸಿಕ್ಕಿಲ್ಲ ಅದಕ್ಕೆ.
ಏಯ್ ಒಳಕೋಗು ಒಳಕೋಗು
ಅವ್ರಗ ಗೊತ್ತಿರ ಈಚೆ ಬಂದು ಐಕೋಯ್ತಲ್ಲ.
ಒಳಕೋಗು.
ಓ, ಇವ್ರು ಬಂದ್ಬಿಟ್ಟಾರ ನೋಡಕ್ಕೆ ಬಂದ್ರೆ.
ನೋಡಕ್ಕೆ ಬಂದಿತ್ತು.
ಒಳಗೆ ಮಣಿಕತ್ತ ನೀರೊಳಗೆ ನೀರೊಳಗೆ ಬದಿಕದ ಬಂದ್ರೆ
ಕ್ಯಾರ ಇರುತ್ತಾನ.
ಒದಗಡ್ಕ ಅಡ್ಡಾಡ್ದಿ ಕಟ್ಬಿಡೋಣ ತಾಗ. ಯಾನ್ ಇಟ್ಬಿಟ್ಟೆ ಈ ಕಾಡಾಗಿರೋ ಇಂಥ ಇಂಥ ಜಾಗ ಇರೋ ಬಿಡು, ನಾನು ತೆಗೆದ್ ಮಾಡೋನು.
ಒಂದಿನ ಹಂಗೆ ಮಾಡೀವಿ. ಒಳಗೆ ಸ್ವಲ್ಪ ನಿಮ್ಮ ಸುದಿ.
ಬಾರ ಬಾರ ಬಾರ. ಪಾಪ ಎಲ್ಲ ಹೋಯ್ತಾನೀಗ, ಪಾಪ ಎಲ್ಲ ಹೋಯ್ತಲ್ಲ.
ಹ್ಮ್
ಏಯ್ ಬಾರ.
ಒಳಕ್ ಹೋಗು, ಒಳಕ್ ಹೋಗು. ಯಾರು ಯಾವ
ಅವತ್ತು ಅಲ್ಲಿ ಬೇವನ್ ಮರ ಅದಲ್ಲ.
ನಾಗರಾವರಿ ಪಟ್ಗ ಇಷ್ಟಾಗಲ ಎತ್ತಿರೋದು ಈಗ.
ಓ, ನಂದು ಅಂದ್ರೆ ಅದು ಬಾಲ ಇದ್ ಮಾಡ್ಕೋದು ಹಿಂಗ್ ನೋಡಿ, ಹಿಂಗ
ಅಣ್ಣ, ಹಿಂಗೆ ಮಣ್ಗಿ ಕೂತೀನಿ ನಾನು.
ಹಾ
ಯಾರಕ ಕಪ್ಪ ಕಚ್ಕೊಂಡು.
ಕಟ್ಟೆ ಮೇಲೆ ಕೂತಿದ್ನ.
ಹಾ
ಕೂತಿದ್ಲಿ ಅದೇನ್ ಮಾಡದ, ನಮ್ಮೂರ್ಗಳೆಲ್ಲ ಮೇಯ್ತೀಯವ, ಆಚರ್ ಈಚರ್ ನೋಡ್ಬಿಟ್ಟೆ ಕೂತೀನಿ ನಾನು.
ನಿಮ್ಮ ಅಣ್ಣ ಯಾರು ಇನ್ನೊಬ್ರು ಬರ್ತಾರಲ್ಲ,
ಯಾರು ಇಲ್ಲ, ಒಬ್ನೇ ನಾನು.
ಇನ್ನೊಬ್ರು ಡಾಡಿಯಾರು ಬರ್ತಿರಲ್ಲ ನೀ
ಮತ್ತೆ ಅವ್ರೊಬ್ರು ಬರ್ತಾರ ನೋಡಿ.
ಯಾರು ಹೇಳಿ?
ಸುಮಾರು ವರ್ಷ ಆದ್ಮೇಲೆ
ಮೊದಲು ಡಾಡಿಯವರು.
ಅಶೋಕ್ನ
ಆ
ಏನ್ ಬಂದ್ಬಿಡ್ತು.
ಅಶೋಕ
ಅದು ಯಾರ ಗೊತ್ತಿಲ್ಲಪ್ಪ.
ಹಾ ಇರ್ಬೋದು. ಬರೀ ಗಾಡಿಗೆಲ್ಲ ಬರೀ ಅದನ್ನೇ ಹಾಕ್ಸ್ಕೊಂಡಿದಾರೆ ಬ್ರಾವಣಿ.
ಸರಿ ಕರ್ಬಿಟ್ಟದ ಮರುಗಳು ನೋಡಿದ್ರ
ಇಲ್ಲ ಅಣ್ಣ,
ನಿಮ್ಮ ನಗರದವ್ರು ಯಾರು?
ನಾವು ಇತ್ತಲ್ಲ ಇರೋಣ.
ಉತ್ತಳವ್ರ?
ಆಗ ನಮ್ ಚೆನ್ಮರ್ಗೋ.